ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಸದಾಶಿವ ಮತ್ತು ಶ್ರೀ ಚಂದ್ರಗಿರಿ ದೇವಿಯ ಜಾತ್ರಾ ಮಹೋತ್ಸವ ಮಾರ್ಚ್ ಮೂವತ್ತೊಂದು ರಾತ್ರಿ ಎಂಟು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕುಂಬಾರಹಳ್ಳ ಗ್ರಾಮದಲ್ಲಿ ಶ್ರೀ ಸದಾಶಿವ ಮತ್ತು ಶ್ರೀ ಚಂದ್ರಗಿರಿ ದೇವಿ ಜಾತ್ರಾ ಮಹೋತ್ಸವ ಹಾಗೂ ಶ್ರೀ ಹನುಮಾನ್ ದೇವರ ಓಕುಳಿ ನಿಮಿತ್ತವಾಗಿ ಶ್ರೀ ಗುರುಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರರ ಲೀಲಾಮೃತ ಕಾರ್ಯಕ್ರಮದಲ್ಲಿ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಸಂಭ್ರಮ ಸಡಗರದಿಂದ ಜರುಗಿದ ರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗಿಯಾದರು. ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ಜರುಗಿತು. ಇನ್ನು ಶ್ರೀ ಸದಾಶಿವ ಮಠದಿಂದ ರಥೋತ್ಸವ ಪ್ರಾರಂಭವಾಗಿ ಪಾದಗಟ್ಟೆವರೆಗೆ ಸಂಚರಿಸಿ ಪುನಃ ಮಠದ ಹತ್ತಿರ ಬಂದು ಸಮಾರೋಪಗೊಂಡಿತು. ಈ ಸಂದರ್ಭದಲ್ಲಿ ಜಮಖಂಡಿಯ ಪ್ರಮುಖರಾದ ನಾಗಪ್ಪ ಹೆಗಡೆ ಹಾಗೂ ಮುತ್ತಪ್ಪ ಮೇತ್ರಿ ಅವರು ಮಾತನಾಡಿದರು ಮತ್ತು ಧರಪ್ಪ ಮಂಟೂರ್ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಸದಾಶಿವ ಮತ್ತು ಚಂದ್ರಗಿರಿ ಹನುಮಂತೇವ್ರ ಜಾತ್ರೆ ನಿಮಿತ್ತವಾಗಿ ಮೂರು ದಿವಸಗಳ ಕಾರ್ಯಕ್ರಮ ನಮ್ಮ ಊರಾಗ ಜಾತ್ರೆ ಕಾರ್ಯಕ್ರಮ ನಡೀತೈತಿ. ಆ ಜಾತ್ರೆ ಕಾರ್ಯಕ್ರಮದಾಗ ಪಾಡ್ಯ ದಿವ್ಸ ಏನಂದ್ರ ಮಹಿಳಾ ಸೈಕಲ್ ರೇಸ, ಆ ನಂತರ ಮಂಡ್ಗಿ ಸಂಘದವ್ರ ಒಂದು ಸ್ಪೋರ್ಟ್ಸ್ ಇಟ್ಟಿದ್ರು, ಪುಟ್ಟ ಇದು ವಾಲಿಬಾಲ. ಆ ನಂತರ ಆ ಮಹಾರಾಷ್ಟ್ರ ಸರ್ ಸಂಘದವರು ಹಗ್ಗ ಜಗ್ಗಾಡು ಇಟ್ಟಿದ್ರು. ಆ ನಂತರ ಹನುಮಾನ್ ಕಂಪ್ನಿ ಅವ್ರು ಏನೈತಿ ಆರ್ಕೆಸ್ಟ್ರಾ ಇಟ್ಟಿದ್ರು. ಅದು ನಿನ್ನ ಕಾರ್ಯಕ್ರಮ ಮುಗೀತು ಮುಗೀತು ಇವತ್ತು ಬೆಳಿಗ್ಗೆಯಿಂದ ಜೆಂಟ್ಸ್ ಸೈಕಲ್ ರೇಸ, ಆ ನಂತರ ಚಂದ್ರಾಮ್ ಕಲ್ ಎತ್ತದು, ಆ ನಂತರ ಮಂಡ್ಗಿ ಸಂಘನವ್ರದಿಂದ ಮ್ಯೂಸಿಕಲ್ ಚೇರ, ಆ ನಂತರ ನೀರೋಕಳಿ, ಆ ನಂತರ ತೇರ. ಇವತ್ತ ಸದಾಶಿವ ಕಂಪ್ನಿಯವ್ರದ ನಾಟಕ ಐತಿ. ಇದು ನಾಳೆ ಕಾರ್ಯಕ್ರಮ ಏನಪ್ಪಾ ಅಂತಂದ್ರ ಬೆಳಿಗ್ಗೆ ಕರಡಿ ಮಜಲು, ಆ ನಂತರ ಪಂಕ್ತಿ, ಮಧ್ಯಾಹ್ನ ಹಾಲೋಕಳಿ, ಮ ಸಾಯಂಕಾಲ ಐದು ಗಂಟೆಗೆ ರಾಷ್ಟ್ರ ಮಟ್ಟದ ಕುಸ್ತಿ ಸ್ಪರ್ಧೆಯನ್ನು ಏರ್ ಏರ್ಪಡಿಸ್ಯಾರ. ನಾಳೆ ಬಸವೇಶ್ವರ ಕಂಪ್ನಿ ಅವ್ರ ನಾಟಕ. ಆದ್ರೂ ಮೂರ್ ದಿವಸದ ಕಾರ್ಯಕ್ರಮ ಹೆಂಗಾಗೈತಪ್ಪ ಅಂದ್ರ ನಮ್ಮ ಊರಿಗೊಂದ ನಮ್ಮ ನಮಗನ್ಕ ಗೊತ್ತ ಇಲ್ರಿ, ಹಳಿ ತೇರಿತ್ತು, ಸಾರ್ವಜನಿಕದಿಂದ ಪಟ್ಟಿ ಐತಿ, ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ತೇರ ಮಾಡಿಸಿದ್ರು. ಅದನ್ನ ಯುವ ಈ ಸಲ ಯುವಕರು ಏನ್ ಮಾಡಿದ್ರು, ಮಡಿಲೆ ತೇರ ಜಗ್ಗುನು ಅಂತ ಹೇಳ್ಕ್ರಿಂದ ಅದನ್ನೂ ಒಂದು ವಿಶೇಷವಾಗಿ ಕಾರ್ಯಕ್ರಮ ಮಾಡಿದ್ರು. ಆದ್ರೆ ಎಲ್ಲಾ ಇವತ್ತಿನ ತಕನು ಇವತ್ತ ತೊಂಬತ್ ಪರ್ಸೆಂಟ್ ಜಾತ್ರೆ ಮುಗ್ದಂಗ, ನಾಳೆ ಏನು ಒಂದ್ ಹತ್ತು ಪರ್ಸೆಂಟ್ ಇದ್ದಂಗ. ಆದ್ರೂ ಚ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮ ಯಶಸ್ವಿ ಆಗ್ಯಾವು. ನಾಳೆನು ಹಿಂಗ ಯಶಸ್ವಿಯಾಗಿ ಏನು ದನಿಗೆ ಆಗ್ಲಾರ್ದ ಚಂದಂಗೆ ಹಿಂಗ ಅಟ್ರು ಕೂಡಿ ಊರಾನವ್ರು ಕೂಡಿ ಜಾತ್ರೆ ಮಾಡ್ಕೊಂಡು ಯಶಸ್ವಿ ಮಾಡ್ಕೊಂಡು ಹಿರಿಯರ ಮುಂದೆ ಹುಡುಗರು ಹೋಗ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಹೇಳುತ್ತೇನೆ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕುಂಬಾರಹಳ್ಳ ಗ್ರಾಮದಲ್ಲಿ ಚಂದ್ರವಾಯಿ ಸದಾಶಿವಮೂರ್ತಿಯ ಜಾತ್ರಾ ನಿಮಿತ್ತವಾಗಿ ಹನುಮಂತೇವರ ಓಕಳಿಯ ನಿಮಿತ್ತವಾಗಿ ಜಾತ್ರೆಯನ್ನು ಇಟ್ಕೊಂಡ್ವಿ. ಮೂರು ದಿನಗಳ ಕಾಲ ನಮ್ಮಲ್ಲಿ ಜಾತ್ರೆ ಆಕತ್ರಿ, ತೇರ್ ಎಳಿತ್ರಿ. ನಮ್ಮೂರ ಜನಕ್ಕೆ ಮೊದಲ ವಂದನೆಗಳು. ಯಾಕಂದ್ರ ಹಿರಿಯರು ಒಂದ್ ಇದನ್ನ ಮಾಡಿದ್ವಿ, ಮಡಿಲೆ ಇದನ್ನ ಮಾಡ್ಬೇಕಂತ ಅದನ್ನ ಪೂರ ಗಣಸ್ಯಾರ. ಒಂದ್ ಸ್ವಲ್ಪ ಅಸ್ತ ಆಗಿರ್ತಾವ, ಫಸ್ಟ್ನೇ ವರ್ಷ ಐತಂದ್ರ ಅವ್ನ ಮೊದಲ ನಮ್ಮ ಮೂರ್ ಜನಕ್ಕ ದೊಡ್ಡ ನಮಸ್ಕಾರಗಳು. ಜನಕ್ಕೆ ನಮ್ಮ ಜನಕ್ಕೆ ಏನ್ ಹೇಳೋದಂದ್ರೆ ಇನ್ನೊಂದ್ ನಾಳೆ ಒಂದಿನ ಐತಿ, ಅವ್ರ ಶಾಂತ ವೃತ್ತಿಯಾಗಿ ನಾ ಜಾತ್ರೆ ಮುಗಿಸ್ಕೊಡ್ಬೇಕಂತಂದ ಹೇಳ್ತೇನೆ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಆದಿಶಕ್ತಿ ಚಂದ್ರಗಿರಿ ಹಾಗೂ ಪವಾಡ ಪುರುಷ ಸದಾಶಿವಜ್ಜನವರ ಹಾಗೂ ಹನುಮಾನ್ ದೇವರ ಒಕ್ಕಳೆ ನಿಮಿತ್ತವಾಗಿ ಕುಂಬಾರಹಳ್ಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿ ಹಬ್ಬದ ಜಾತ್ರೆ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯ ನಿಮಿತ್ತವಾಗಿ ಹದಿನೈದು ದಿನಗಳವರೆಗೆ ಸದಾಶಿವಜ್ಜನವರ ಪವಾಡ ಮತ್ತು ಚಿಕ್ಕಯ್ಯನವರ ಪವಾಡ, ಆದಿಶಕ್ತಿ ಚಂದ್ರಮದೇವಿ ಪವಾಡವನ್ನು ಪ್ರವಚನವಾಗಿ ನಾವಲಗಿ ಗ್ರಾಮದ ಸಂಗಯ್ಯ ಮಠಪತಿ ಸ್ವಾಮಿಗಳು ಹೇಳಿದರು.
ಅರ್ಪಿಸುವ ನಾಟಕ ಶ್ರೀಮನ್ನಾರಾಯಣ.
ಪ್ರವಚನ ಕಾರ್ಯಕ್ರಮದಿಂದ ಪ್ರಾರಂಭವಾದ ಜಾತ್ರೆಯು ಇವತ್ತಿಗೆ ಎರಡನೇ ದಿವಸ.
ಕೈಯಿಂದ ಮಕ್ಕಳಿಗೆ ಅರ್ಥ ಮಾಂಸ ಉಳಿಸುವ ಮೈಗಳು.
ಹೊಸ ಇಪ್ಪತ್ತೆಂಟು ಲಕ್ಷ ಖರ್ಚು ಮಾಡಿ ಹೊಸ ತೇರು, ಅದಕ್ಕೆ ಕಳಸ ಹಾಗೂ ಮೂರು ದಿನಗಳವರೆಗೆ ಸರ್ವ ಧರ್ಮದವರು ಎಲ್ಲರೂ ಸೇರಿ, ಈ ಸಾವಿರಾರು ಜನರು ಸೇರಿ ತೇರನ್ನು ತೇರದಲ್ಲಿ ಭಾಗಿಯಾಗಿದ್ದರು.
ಈ ಒಂದು ನಾಟಕಕ್ಕೆ ಅಧ್ಯಕ್ಷರಾಗಿ ಹಾಗೂ
ಪ್ರತಿ ವರ್ಷವೂ ಸ್ವಲ್ಪ ಜನ ಕಮ್ಮಿ ಇರ್ತಿತ್ತು.
ಶ್ರೀ
ಈ ಹೊಸ ತೇರಾದ್ರಿಂದ ಎಲ್ಲ ಹಳ್ಳಿಯಿಂದ ಸಾರ್ವಜನಿಕರು ಬಂದು ಭಾಗಿಯಾಗಿದ್ರಿಂದ ಒಂದು ತಾಸುವರೆಗೆ ತಾಸುವರೆಗಳಿಗೆ ತೇರ ಎಳೀತು.
ನಿಮ್ಮೆಲ್ಲ ಮಠ ಚಂದ್ರಗಿರಿ ಮಠ ಕುಮಾರಹಳ್ಳ. ಅಧ್ಯಕ್ಷರಾಗಿ ಆಗಮಿಸಲಿರುವವರು ಸದಾಶಿವ ಮಲ್ಲಪ್ಪ ನ್ಯಾಮಗೌಡ್.
ಈ ಈ ಎಲ್ಲ ಎರಡು ದಿವಸವರೆಗೆ ಕಾರ್ಯಕ್ರಮ ನಡೆದ ಗ್ರಾಮದ ಎಲ್ಲ
ಉದ್ಘಾಟಕರಾಗಿ ಆಗಮಿಸಲಿರುವ ಮಹಾದೇವ್ ಬಸಪ್ಪ ಗೋಳೇಕರ್, ಅಧ್ಯಕ್ಷರು ಕುಮಾರ
ಸರ್ವ ಧರ್ಮದ ಯುವಕರು ಬಹಳ ಬಹಳ ಸಹಾಯ ಸಹಕಾರ ಮಾಡಿದ್ದಾರೆ. ಯಾಕಂದ್ರೆ ಯಾವುದೇ ಗದ್ದಲಿಲ್ಲಾರ್ದನ ಕಾರ್ಯಕ್ರಮ ನಡೆಸಿಕೊಟ್ಟಾರ. ಯಾಕಂದ್ರೆ ಯುವಕರು ಈ ಊರಿನಲ್ಲಿ ಹೆಚ್ಚಿನ ಯುವಕರು ಇರ್ತಾರೆ.
ಹಾಗೂ ಈ ನಾಟಕದ ಉಪಾಧ್ಯಕ್ಷರಾಗಿ ಆಗಮಿಸಲಿರುವ ಶ್ರೀ
ಎಲ್ಲ ಯುವಕರಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳು.
ಯಲ್ಲಪ್ಪ.